ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ಬಿಗ್ ಬಾಸ್ ಕನ್ನಡದ ಈ ಸೀಸನ್ ಅಂತಿಮ ಹಂತಕ್ಕೆ ಬಂದು ನಿಂತಿದೆ. ಆರಂಭದಿಂದಲೂ ಪ್ರೇಕ್ಷಕರ ಗಮನ ಸೆಳೆದಿದ್ದ ಗಿಲ್ಲಿ ನಟ ಈಗ ತನ್ನದೇ ತಪ್ಪುಗಳಿಂದ ಗೆಲುವಿನ ಹಾದಿಯಲ್ಲಿ ಎಡವಿದಂತ ಕಾಣಿಸ್ತಿದ್ದಾರೆ. ಆರಂಭದಿಂದಲೂ ಪ್ರೇಕ್ಷಕರ ಗಮನ ಸೆಳೆದಿದ್ದ ಗಿಲ್ಲಿ ನಟ ಈಗ ತನ್ನದೇ ತಪ್ಪುಗಳಿಂದ ಗೆಲುವಿನ ಹಾದಿಯಲ್ಲಿ ಎಡವಿದಂತೆ ಕಾಣಿಸ್ತಿದ್ದಾರೆ. ಗಿಲ್ಲಿ ಈ ಹಿಂದೆ ಹನುಮಂತ ಅಥವಾ ಪ್ರಥಮ್ ಅವರ ಗೆಲುವಿನ ಸೂತ್ರಗಳನ್ನ ಗಮನಿಸಿರಬಹುದು. ಆದ್ರೆ ಬಿಗ್ ಬಾಸ್ ಇತಿಹಾಸದಲ್ಲಿ ಅರುಣ್ ಸಾಗರ್ ಅವರಂತಹ ಬಲಿಷ್ಠ ಸ್ಪರ್ಧಿ ಕೂಡ ಕೊನೆಯ ಹಂತದಲ್ಲಿ ಎಡವಿ ರನ್ನರ್ ಅಪ್ ಆದ ಕಟು ಸತ್ಯವನ್ನ ಅವರು ಮರೆತಂತಿದೆ. ಸಾರ್ವಜನಿಕರು ಇಂತಹ ಭಾವನಾತ್ಮಕ ಅತಿರೇಕಗಳನ್ನ ಆಟದ ಭಾಗವಾಗಿ ಒಪ್ಪಿಕೊಳ್ಳುವುದಿಲ್ಲ ಎಂಬುದು ಅವರಿಗೆ ಅರ್ಥವಾದಂತಿಲ್ಲ. ಹಾಗಾದ್ರೆ ಈ ಬಾರಿ ಬಿಗ್ ಬಾಸ್ ಕಿರೀಟ ಗೆಲ್ಲೋರು ಯಾರು? ಈ ಕುರಿತಾದ ಒಂದು ಸ್ಪೆಷಲ್ ಸ್ಟೋರಿ ಇಲ್ಲಿದೆ. ನೀವು ನೋಡ್ತಾ ಇದ್ರಿ BB News Kannada, ನಾನು ಅಕ್ಷತಾ ಕುಲಕರ್ಣಿ. ಗಿಲ್ಲಿ ನಟನ ದೊಡ್ಡ ಶಕ್ತಿ ಹಾಸ್ಯ. ಆದ್ರೆ ಹಾಸ್ಯಕ್ಕೂ ಅಪಹಾಸ್ಯಕ್ಕೂ ಇರುವ ವ್ಯತ್ಯಾಸವನ್ನ ಅವರು ಅರಿಯಬೇಕಿತ್ತು. ಈ ಹಿಂದೆ ಕುರಿ ಪ್ರತಾಪ್, ಮಂಜು ಪಾವಗಡ ಅಥವಾ ಅರುಣ್ ಸಾಗರ್ ಅವರು ಮಿತಿಮೀರಿ ಯಾರನ್ನೂ ಲೇವಡಿ ಮಾಡದೆ ಜನರನ್ನ ನಗಿಸಿದ್ರು. ಆದ್ರೆ ಗಿಲ್ಲಿ ಇತ್ತೀಚಿನ ದಿನಗಳಲ್ಲಿ ಕೇವಲ ಕಾವ್ಯರ ಹಿಂದೆ ಬೀಳುವುದು ಮತ್ತು ಬೆಡ್ಶೀಟ್ ಹೊದ್ದು ಮೂಲೆಯಲ್ಲಿ ಕುಳಿತು ಫುಟೇಜ್ ಪಡೆಯುವುದಕ್ಕೆ ಸೀಮಿತರಾಗಿದ್ದಾರೆ. ಆದ್ರೆ ಗಿಲ್ಲಿ ಇತ್ತೀಚಿನ ದಿನಗಳಲ್ಲಿ ಕೇವಲ ಕಾವ್ಯರ ಹಿಂದೆ ಬೀಳೋದು, ಬೆಡ್ಶೀಟ್ ಹೊದ್ದು ಮೂಲೆಯಲ್ಲಿ ಕುಳಿತು ಫುಟೇಜ್ ಪಡೆಯೋದಕ್ಕೆ ಸೀಮಿತರಾಗಿದ್ದಾರೆ. ಸ್ಪೈನಲ್ ಕಾರ್ಡ್ ಇಲ್ಲ ಎನ್ನುವ ಟೀಕೆ ಅವರಿಗೆ ಅನ್ವಯಿಸುವಂತಿದೆ. ಇದಕ್ಕೆ ವಿರುದ್ಧವಾಗಿ ರಕ್ಷಿತಾ ಶೆಟ್ಟಿ ತಮ್ಮ ಅಪ್ರತಿಮ ಎನರ್ಜಿ ಮತ್ತು ಮುಗ್ಧತೆಯ ನಡುವೆ ತೋರುವ ಪ್ರಬುದ್ಧತೆಯಿಂದ ಸರ್ಪ್ರೈಸ್ ಪ್ಯಾಕೇಜ್ ಆಗಿ ಹೊರಹೊಮ್ಮಿದ್ದಾರೆ. ಇನ್ನೊಂದೆಡೆ ಅಶ್ವಿನಿ ಗೌಡ ಅವರ ಪಯಣ ರೋಚಕವಾಗಿದೆ. ಆರಂಭದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ನೆಗೆಟಿವಿಟಿ ಎದುರಿಸಿದ್ದ ಅವರು ಈಗ ಕಪ್ ಗೆಲ್ಲುವ ನೆಚ್ಚಿನ ಸ್ಪರ್ಧಿಯಾಗಿದ್ದಾರೆ. ಇಡೀ ಮನೆ ಒಂದಾಗಿ ಒಬ್ಬರನ್ನ ಟಾರ್ಗೆಟ್ ಮಾಡಿದಾಗ ಜನಸಾಮಾನ್ಯರ ಅನುಕಂಪ ಅವರ ಪರವಾಗಿ ನಿಲ್ಲುತ್ತದೆ ಎಂಬ ಹಳೆಯ ಸೀಸನ್ನ ಪಾಠ ಅಶ್ವಿನಿ ಅವರ ವಿಷಯದಲ್ಲಿ ನಿಜವಾಗ್ತಾ ಇದೆ. ಅಶ್ವಿನಿ ಅವರ ಅತಿ ದೊಡ್ಡ ಶಕ್ತಿ ಅವರೊಳಗಿನ ತಾಯ್ತನ. ಗಿಲ್ಲಿಯ ಸೋಂಬೇರಿತನವನ್ನ ತಾಯಿಯಂತೆ ಗದರಿಸುವಾಗ ಅಥವಾ ಟಾಸ್ಕ್ ವೇಳೆ ರಕ್ಷಿತಾ ಬಿದ್ದಾಗ ತೋರುವ ಕಾಳಜಿ ಅವರ ವ್ಯಕ್ತಿತ್ವಕ್ಕೆ ಮೆರುಗು ನೀಡಿದೆ. ಮನೆಯಿಂದ ಹೊರಬಂದ ಸೂರಜ್ ಮತ್ತು ಅಭಿಷೇಕ್ ಕೂಡ ಇದನ್ನೇ ದೃಢಪಡಿಸಿದ್ದಾರೆ. ಈ ಸೀಸನ್ನ 90% ಪ್ರೋಮೋಗಳನ್ನ ಅಶ್ವಿನಿ, ಗಿಲ್ಲಿ ಮತ್ತು ರಕ್ಷಿತಾ ಅವರೇ ಆಕ್ರಮಿಸಿಕೊಂಡಿದ್ದಾರೆ. ಬಹುಶಃ ಇವರೇ ಟಾಪ್ 3 ಹಂತಕ್ಕೆ ತಲುಪಬಹುದು. ಇವರ ನಡುವೆ ಧ್ರುವಂತ್ ಕೂಡ ಪ್ರಬಲ ಪೈಪೋಟಿ ನೀಡುವ ಸಾಧ್ಯತೆ ಇದೆ. ಉಳಿದಂತೆ ಧನುಷ್ ಕೇವಲ ಟಾಸ್ಕ್ಗೆ ಸೀಮಿತವಾಗಿದ್ರೆ ಕಾವ್ಯ ಗೊಂದಲದ ಗೂಡಾಗಿದ್ದಾರೆ. ರಾಶಿಕಾ ಮತ್ತು ರಘು ಅವರಲ್ಲಿ ಗೆಲ್ಲುವ ಆ ಸ್ಪಾರ್ಕ್ ಕಾಣಿಸ್ತಾ ಇಲ್ಲ. ಗಿಲ್ಲಿ ನಟ ಸುಲಭವಾಗಿ ಗೆಲ್ಲಬಹುದಾಗಿದ್ದ ಪಂದ್ಯವನ್ನ ಅಹಂಕಾರ ಅಥವಾ ಉಡಾಫೆಯಿಂದ ಕಷ್ಟವಾಗಿಸಿಕೊಂಡಿದ್ದಾರೆ. ತಾನು ಗೆಲ್ಲುವುದಕ್ಕಿಂತ ರನ್ನರ್ ಅಪ್ ಯಾರಾಗಬೇಕು ಎಂದು ನಿರ್ಧರಿಸಲು ಹೋದದ್ದು ಅವರಿಗೆ ಮುಳುವಾಗಿದೆ. ಆರಂಭದಲ್ಲಿ ಅಶ್ವಿನಿ ಅವರಿಗೆ ಈ ಶೋ ಸರಿ ಹೋಗದು ಎಂದು ಅನಿಸಿದ್ರು, 100 ದಿನಗಳ ಅವರ ಛಲ ಮತ್ತು ನೈಜತೆಯನ್ನ ನೋಡಿದ ಮೇಲೆ ಅವರು ಕಪ್ ಗೆಲ್ಲುವುದು ನ್ಯಾಯೋಚಿತ ಎನ್ನಿಸುತ್ತದೆ. ನಿಮ್ಮ ಪ್ರಕಾರ ಈ ಬಾರಿ ಬಿಗ್ ಬಾಸ್ ಮುಕುಟ ಯಾರ ಪಾಲಾಗಬಹುದು ಅಂತ ನೀವು ಊಹಿಸಿ ಕಮೆಂಟ್ ಮಾಡಿ. ಇದಾಗಿತ್ತು ಈ ಕ್ಷಣದ ಸ್ಪೆಷಲ್ ಸ್ಟೋರಿ. ನೈಜ ಹಾಗೂ ತಾಜಾ ಸುದ್ದಿ, ಪ್ರಾಮಾಣಿಕ ವರದಿ, ನಿಷ್ಠುರ ವಿಶ್ಲೇಷಣೆಗಳಿಗಾಗಿ ಸದಾ ಗಮನಿಸಿ BB News Kannada. ಇದು ಕನ್ನಡಿಗರ ಪ್ರತಿಧ್ವನಿ.